GS Mahadevaiah, Karnataka ರಾಜ್ಯ ರಸ್ತೆ ಸಾರಿಗೆ ಮಜ್ದೂರ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾವಿವತ್ತು ಇಲ್ಲಿ ಪ್ರೆಸ್ ನೋಟ್ ಮಾಡ್ತಾ ಇರೋದು ದಿನಾಂಕ 4-9-2024ರ ಒಂದು ದಿನ ಸಾಂಕೇತಿಕ ಧರಣಿಗೋಸ್ಕರ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಮಾಡೋಕ್ಕೆ ಬಸವ ಕಲ್ಯಾಣದಿಂದ ಜಾಥಾ, ನಿಪ್ಪಾಣಿಯಿಂದ ಜಾಥಾ, ಮೈಸೂರು ಕಡೆಯಿಂದ ನಾವು ಜಾಥಾ ಮಾಡಿ ಸಾವಿರಾರು ಜನ ಸೇರಲಿದ್ದೇವೆ. ಅದರ ಉದ್ದೇಶ ಇಷ್ಟೇ, ನಮಗೆ 1-1-20ರಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಅದು 1-1-23ಕ್ಕೆ ಜಾರಿ ಆಯಿತು. 38 ತಿಂಗಳ ನಂತರ ತಡವಾಗಿ ಜಾರಿ ಆಯಿತು. ಅದಕ್ಕೆ ಅಷ್ಟೊತ್ತಿಗೆ ನಾವು ನಮ್ಮ ಕರ್ತವ್ಯ ಮಾಡಿ ಎಲ್ಲ ಡ್ಯೂಟಿ ಮಾಡಿ ಕರ್ತವ್ಯ ಮಾಡಿದ್ದು, ಕೆಲಸ ಮಾಡಿದ್ದು. ಆದರೆ ಹಣ, ವೇತನ ಬಾಕಿ ಹಣ ಇಲ್ಲಿವರೆಗೂ ಕೊಟ್ಟಿಲ್ಲ. ನಿವೃತ್ತ ನೌಕರರಿಗೂ ಕೊಟ್ಟಿಲ್ಲ, ನಿವೃತ್ತ ನೌಕರರು ಗ್ರ್ಯಾಚ್ಯುಟಿ ಹಣ ಕೊಟ್ಟಿಲ್ಲ. ಈಗ 1.5 ವರ್ಷದಿಂದ ನಿವೃತ್ತಿ ಆಗಿರೋರು ಗ್ರ್ಯಾಚ್ಯುಟಿನೂ ಕೊಟ್ಟಿಲ್ಲ, EL encashment ಕೊಟ್ಟಿಲ್ಲ, ಎಲ್ಲ ಬಾಕಿ ಉಳಿಸ್ಕೊಂಡವ್ರೆ. ಇದರಲ್ಲಿ ಕಾರ್ಮಿಕರಿಗೆ ಒಂದು ಸಫಲತೆ ಕಾಣ್ತಾ ಇಲ್ಲ. ನಿವೃತ್ತ ನೌಕರರು ಏನೋ ಒಂದು ಇಷ್ಟು ಕಾಸು, ಒಂದು 10 ಲಕ್ಷ, ಒಂದು 20 ಲಕ್ಷ, 25 ಲಕ್ಷ ಬರ್ತದೆ, ನಾನು ಮಗಳು ಮದುವೆ ಮಾಡಬೇಕು, ಇಲ್ಲ ಎಲ್ಲೋ ಒಂಚೂರು ಮನೆ ಕಟ್ಕೋಬೇಕು ಅನ್ನೋ ದೃಷ್ಟಿ ಇಟ್ಟು ಅವರು 60 ವರ್ಷ ತುಂಬಿದ ತಕ್ಷಣ ನಿವೃತ್ತರಾಗ್ತಾರೆ. ಆದರೆ ಅವ್ರಿಗೂ ಸಹ 1.5 ವರ್ಷದಿಂದ ಸರಿಯಾಗಿ ಹಣ ಕೊಟ್ಟೇ ಇಲ್ಲ. PF ದುಡ್ಡು ನೂರಾರು ಕೋಟಿ PF ಕಟ್ಟಿಲ್ಲ. ನಮ್ಮ ಹತ್ರ ಹಿಡ್ಕೊಂತಾರೆ, ಸಂಬಳದ ಹಿಡ್ಕೊಂತಾರೆ, ಆದ್ರೆ ನೂರಾರು ಕೋಟಿ ಕೊಟ್ಟಿಲ್ಲ. ಸೊಸೈಟಿ ಇವೆ, 2-3 ಸೊಸೈಟಿ ಇದೆ, ಸಾಲ ತಗೊಂಡಿರ್ತಾರೆ. ಪ್ರತಿ ತಿಂಗಳು ಸಂಬಳದಲ್ಲಿ ಕಡಿತ ಮಾಡ್ತಾರೆ, 2,000, 3,000, 5,000. ಆ ದುಡ್ಡು ಸಹ ಒಂದು 6 ತಿಂಗಳ 8 ತಿಂಗಳ ಬೇಜಾನ್ ದುಡ್ಡು ಕೋಟಿಗಟ್ಟಲೆ ಕಟ್ಟಿಲ್ಲ. ಇಷ್ಟೆಲ್ಲ ನಾವು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ರು ಸಹ ಸಂಸ್ಥೆಯಾಗಲಿ ಸರ್ಕಾರ ಆಗಲಿ ಯಾವುದೇ ರೀತಿ ನಮಗೆ ಸವಲತ್ತು ನೀಡೋದು ಮುಂದೆ ಬರ್ತಾರೆ. ನಾವೇನ್ ತಿಳಿದಿದ್ದೋ, ಏಪ್ರಿಲ್ ನಮಗೇನೋ ಬಜೆಟ್ ಅಲ್ಲಿ ಅಟ್ಲೀಸ್ಟ್ ಬಜೆಟ್ ಅಲೋಕೇಶನ್ ಆಗ್ತದೆ, ಅಲ್ಲಿಂದ ಆಚೆಗಾದ್ರೂ ನಮ್ಮ ಜೀವನ ಸುಗಮ ಆಗ್ತದೆ ಅಂತ ನಾವು ಆಸೆ ಪಟ್ಟಿದ್ದು. ಆದ್ರೆ ಆ ಬಜೆಟ್ ಅಲ್ಲಿ ಯಾವುದೇ ಒಂದು ನ್ಯಾಯ ಪೈಸಾ ಒಂದು ನಮ್ಮ ಸಾರಿಗೆ ಸಂಸ್ಥೆಗೆ ಕೊಡ್ಲಿಲ್ಲ. ಆ ಕೊಡದ ಕಾರಣ ನಾವು ಹಿಂಗೆ ಕುಂತ್ರೆ ಆಗಲ್ಲ, ನಾವು ಎಚ್ಚೆತ್ಕೋಬೇಕು. ಮಗು ಹತ್ರನೇ ತಾಯಿ ಹಾಲು ಕುಡಿಸೋದು. ನಾವು ಏನಾದ್ರೂ ಮಾಡಿ ಇವರಿಗೆ ಸರ್ಕಾರಕ್ಕೆ ಗಮನ ಸೆಳೆಯಲು, ಸಂಸ್ಥೆಗೆ ಎಚ್ಚರಿಕೆ, ಕಿವಿ ಗಂಟೆ ಗಂಟೆ ತೋರಿಸಲು ಅವ್ರಿಗೆ ಕರೆಗಂಟೆ ಮಾಡಿ ನಾವು ಇನ್ನು ಹೋರಾಟಕ್ಕೆ ಬರ್ತೀವಿ, ಇದೇ ರೀತಿ ನಾವು ಸೌಮ್ಯವಾಗಿದ್ರೆ ಏನು ಸೊಲಗಲ್ಲ, ನಮ್ಮ ಹೋರಾಟ ಇನ್ಮೇಲೆ ಶುರುವಾಗ್ತದೆ, ನೀವು ಎಷ್ಟೇ ಪ್ರಯತ್ನ ಬಿದ್ದರೂ ನಮ್ಗೇನು ಸವಲತ್ತು ಕೊಡ್ತಾ ಇಲ್ಲ. ಈ ಎಲ್ಲ ಕಾರಣದಿಂದ ಅನೇಕ ಸಮಸ್ಯೆಗಳಿವೆ, ಹೇಳಕ್ಕೆ ಇನ್ನೂ ಬೇಜಾರಿವೆ. ರಜಾ ಸರಿಯಾಗಿ ಕೊಡಲ್ಲ, ಇನ್ ಟೈಮ್ ಕೊಡಲ್ಲ. ನೀವು ನಂಬ್ರು ನಂಬ್ತಾ ಬಿಡ್ತೀರೋ, ಮನೇಲಿ ತಾಯಿ ತೀರೋಗವ್ರೆ ಅಂದ್ರೆ ಆ ಮಣ್ಣು ಗುಂಡಿ ಪಂಡಿ ಹೊಡೆಯೋದ್ರೊಳಗಾಗಿ 2 ಸಿಂಗಲ್ ಅವೇ ಮಾಡ್ಕೊಂಡ್ ಬಂದ್ಬಿಡೋಗಪ್ಪ ಅಂತ ಅಧಿಕಾರಿಗಳು ಸಹ ನಮ್ಮ ಸಂಸ್ಥೆಯಲ್ಲಿದ್ದಾರೆ, ಅದು ಕೇಳ್ಪಟ್ಟಿದ್ದೀವಿ. ಆದ್ರಿಂದ 4ನೇ ತಾರೀಕು 9ನೇ ತಿಂಗಳು ಫ್ರೀಡಂ ಪಾರ್ಕಲ್ಲಿ ಒಂದು ದಿನ ಸಾಂಕೇತಿಕ ಮುಷ್ಕರ ಇದೆ. ಅದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸಿ ನಿಮ್ಮ ಸಹಕಾರ ನಾವು ಕೇಳ್ತೀವಿ. ಸಾವಿರಾರು ಜನ ಭಾಗಿಯಾಗ್ತಾರೆ, ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಇದು ಸರ್ಕಾರಕ್ಕೆ ಎಚ್ಚರಿಕೆಯಾಗಿ ನಾವಿವತ್ತು ಪ್ರೆಸ್ ನೋಟ್.
ರೈತರ ಪರ, ನಾವು ಕಾರ್ಮಿಕರ ಪರ ಅಂತೇಳಿ ಎಲ್ಲ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರ್ತಾರೆ.
ಬಂದ ಮೇಲೆ ಎಲ್ಲ ಸರ್ಕಾರಗಳು ನಾವು ನೋಡಿದಂಗೆ ನಾವು ಕಾರ್ಮಿಕ ಸಂಘಟನೆಯಲ್ಲಿ ಕೆಲಸ ಮಾಡೋದ್ರಿಂದ ಕಾರ್ಮಿಕರ ಬಗ್ಗೆ ಪ್ರತಿ ಹಂತದಲ್ಲೂ ಮಲತಾಯಿ ಧೋರಣೆ ತಳೀತಾ ಇದ್ದಾರೆ ಬಂಧುಗಳು. ಯಾಕೆಂತ ಹೇಳಿದ್ರೆ ತಮಗೆ ಮಾಹಿತಿ ಇದ್ದಂಗೆ ನಮ್ದು KSRTC, BMTCಯ ನೌಕರರು ಹೇಗೆ ಕೆಲಸ ಮಾಡ್ತಾರಂತ ತಮಗೆ ಸ್ಪಷ್ಟ ಗೊತ್ತಿದೆ. ನಾವೆಲ್ಲ ಸಣ್ಣಗಿದ್ದಾಗ ನಾವು ಕೇಳ್ತಾ ಇದ್ವಿ, ಬಸ್ ಅಂದ್ರೆ ಈಗ BMT, KSRTC ಈ ಬೇರೆ ಬೇರೆ ತರದ ವಿಂಗಡಣೆ ಮಾಡಿದ್ದಾರೆ. ಆದ್ರೆ ನಾವೆಲ್ಲ ಕೇಳಿದ್ದು ಹೇಗೆ ಕೇಳಿದ್ವಿ, ಎಲ್ಲಿ ಓಡಾಡ್ತೀರಿ ಅಂದ್ರೆ ನಾವು ಗವರ್ಮೆಂಟ್ ಬಸ್ಸಲ್ಲಿ ಓಡಾಡ್ತೀವಿ ಅಂತ ನಾವು ಕೇಳ್ಕೊಂಡು ಬೆಳೆದವರು. ಆದ್ರೆ ಗವರ್ಮೆಂಟ್ನ ಬಸ್ಸಲ್ಲಿ ಕೆಲಸ ಮಾಡುವಂತ ನೌಕರರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಬೇಕನ್ನೋದು ಚಿಂತನೆ ಯಾವ ರಾಜಕೀಯ ಮುಖಂಡರುಗಳು, ಯಾವ ರಾಜಕೀಯ ಪಕ್ಷಗಳು, ಯಾವುದೇ ಸರ್ಕಾರಗಳು ಯಾಕೆ ಮಾಡಲ್ಲ ಅನ್ನೋದನ್ನು ನಾವು ಚಿಂತನೆ ಮಾಡಬೇಕಾಗಿದೆ ಬಂದು. ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಮಹಾದೇವನವರು ಹೇಳಿದ ಪ್ರತಿ ಡಿಟೇಲ್ ಬಗ್ಗೆ ನಾನು ಮತ್ತೆ ಹೇಳೋಕೆ ಬರುದಿಲ್ಲ. ಈ ಸಂಸ್ಥೆಯ ಆಡಳಿತ ವರ್ಗ MD ಅವರಂತ ಬರ್ತಾರೆ, IAS ಗಳು ಅಂತ ಹೇಳ್ತಾರೆ. IAS ಅವರು ಯಾರು, ಅವರಿಗೆ ಹೆಂಡತಿ ಮಕ್ಕಳು ಬಂಧುಗಳು ಇದ್ದಾರೆ, ಅವರಿಗೆ ಮತ್ತೊಬ್ಬರಿಗೆ ಹೆಂಡತಿ ಮಕ್ಕಳು ಬದುಕಬೇಕು ಅನ್ನೋದು ಯಾಕೆ ಬರುದಿಲ್ಲ? MD ಅವರು ಬರ್ತಾರೆ, ಕರೆದ್ರೆ ಆಶ್ವಾಸನೆ ಕೊಟ್ಟಿದ್ದು ಐತೆ, ನಾವು ಕೊಡ್ತೀವಿ ಅಂತ. ಈಗ ಸ್ತ್ರೀಶಕ್ತಿ ಯೋಜನೆಯಿಂದ ಪ್ರಬಲವಾಗಿದೆ KSRTC, ಇವತ್ತು ಸಾರಿಗೆ ಸಂಸ್ಥೆ ಪ್ರಬಲವಾಗಿದೆ ಸ್ತ್ರೀಶಕ್ತಿಯಿಂದ, ತಮಗೆಲ್ಲ ಮಾಧ್ಯಮ ಬಂಧುಗಳಿಗೆ ಗೊತ್ತಿದೆ. ಆದ್ರೆ ಈ ಸಮರ್ಥವಾಗಿ ಆಡಳಿತ ನಡೆಸಿ ಹಣಕಾಸಿನ ವಿಚಾರದಲ್ಲಿ ಸಮರ್ಥವಾಗಿ ಇದ್ರೂ ನೌಕರರಿಗೆ ಕೊಡ್ಬೇಕಾದಂತ 38 ತಿಂಗಳದ್ದು ಹಳೆ ಬಾಕಿ ಕೊಡುದಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ ಅಂದ್ರೆ ಏನ್ ಈ ವ್ಯವಸ್ಥೆಗಳು ಇವತ್ತು ಸಮಾಜದಲ್ಲಿ ಈ ವ್ಯವಸ್ಥೆಗಳು ಎಲ್ಲಿಗೆ ಹೋಗ್ತಾ ಇದೆ? ಇವತ್ತು ನಮ್ಮ ಕಾರ್ಮಿಕ ಬಂಧುಗಳು ಬಂದಿದ್ದಾರೆ.